ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಅಜಾಗೃತ ಮನಸ್ಸು ಅಂತ ಕರಿತೀವಿ. ಅಜಾಗೃತ ಮನಸ್ಸಲ್ಲಿ ಏನಾಗುತ್ತಪ್ಪ ಅಂದರೆ, ನಮ್ಮ ಜೀವನದಲ್ಲಿ ನಾವು ಅನುಭವಿಸಿರುವಂತಹ ಎಲ್ಲ ಎಕ್ಸ್ಪೀರಿಯನ್ಸಸ್ಗಳನ್ನು ನಾನು ಬೇಕು ಅಂದರೆ ಮೆಲುಕು ಹಾಕಿದ್ರೆ, ನೆನ್ಪು ಮಾಡ್ಕೊಳ್ಬೇಕಂದ್ರೆ ಅದು ನೆನಪಿಗೆ ಬರುತ್ತೆ ಅಂತ. ಅದನ್ನ ಏನಂತ ಕರಿತೀವಿ? ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಕರಿತೀವಿ. ಅಂದರೆ ನನಗೆ ಯಾವುದೋ ಒಬ್ರು ನೋವು ಮಾಡಿದ್ದಿರ್ಬೋದು, ಬೇಜಾರು ಮಾಡಿದ್ದಿರ್ಬೋದು, ಅದು 6 ವರ್ಷದ ಒಳಗಡೆನೂ ಆಗಿದೆ. ಆದರೆ ನನಗೆ ಇವತ್ತು ಅದು ನೆನಪು ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಆದರೆ ಅದು ನನ್ನ ಜೀವನದಲ್ಲಿ ತುಂಬ ದೊಡ್ಡದಾಗಿ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಸಬ್ ಕಾನ್ಷಿಯಸ್ ಅಲ್ಲಿರುವಂತಹ ಡೇಟಾನ ನಾವು ರಿಕಲೆಕ್ಟ್ ಮಾಡ್ಬೋದು. ಇಷ್ಟು ಮಾಹಿತಿ ನಾವು ತಿಳ್ಕೊಂಡ್ರೆ ಸಾಕು ಅಜಾಗೃತ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಜಾಗೃತ ಮನಸ್ಸು ಅಂತ ಹೇಳಿದ್ರೆ, ನನ್ನ ಪಂಚೇಂದ್ರಿಯಗಳ ಆಧಾರಿತವಾಗಿ ನಾನು ಈ ಮೂಮೆಂಟಲ್ಲಿ ಯಾವ ವಿಚಾರಗಳನ್ನು ಯಾವ ರೀತಿಯಾಗಿ ಸೆನ್ಸ್ ಮಾಡ್ತಾ ಇದ್ದೀನಿ ಮತ್ತು ಫೀಲ್ ಮಾಡ್ತಾ ಇದ್ದೀನಿ, ಇದನ್ನು ನಾವು ಏನಂತ ಕರಿತೀವಿ? ಜಾಗೃತ ಮನಸ್ಸು ಅಂತ ಕರಿತೀವಿ ಅಥವಾ ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತೀವಿ. ಇಲ್ಲಿ ಕಾನ್ಷಿಯಸ್ ಮೈಂಡ್ ತುಂಬ ಪವರ್ಫುಲ್ಲಾ ಅಥವಾ ಸಬ್ ಕಾನ್ಷಿಯಸ್ ಮೈಂಡ್ ತುಂಬ ಪವರ್ಫುಲ್ಲಾ, ಅನ್ಕಾನ್ಷಿಯಸ್ ಮೈಂಡ್ ತುಂಬ ಪವರ್ಫುಲ್ಲಾ ಅಂತ ನಾವು ಕ್ವಶನ್ ಕೇಳಿದಾಗ, ಮೂರಕ್ಕೂ ಅದರದ್ದೇ ಆದಂತಹ ಒಂದು ಪ್ರಾಬಲ್ಯತೆ ಇದೆ. ಇದನ್ನ ಅರಿಯುವ ತನಕ ನಾವೇನ್ ಮಾಡ್ಬಿಡ್ತೀವಿ? ಅನ್ಕಾನ್ಷಿಯಸ್ ಮೈಂಡೇ ತುಂಬಾ ಪವರ್ಫುಲ್ ಅಂತ ಹೇಳ್ಬಿಡ್ತೀವಿ ಅಥವಾ ಸಬ್ ಕಾನ್ಷಿಯಸ್ ಮೈಂಡೇ ಪವರ್ಫುಲ್ ಅಂತ ಹೇಳ್ಬಿಡ್ತೀವಿ. ಇವಾಗ ನಾನು ಇಷ್ಟೆಲ್ಲ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಇದೆಲ್ಲ ಡೇಟಾ ಏನು? ನನ್ನ ಅನ್ಕಾನ್ಷಿಯಸ್ ಅಲ್ಲಿ ಮತ್ತೆ ಸಬ್ ಕಾನ್ಷಿಯಸ್ ಅಲ್ಲಿ ಇರೋ ಡೇಟಾನೇ. ಆದರೆ ನಾನು ಜೀವನದಲ್ಲಿ ಅನುಭವಿಸಬೇಕು ಅಥವಾ ಸುಖ ಬರಬೇಕು ಅಥವಾ ನನಗೆ ಸಕ್ಸಸ್ ಬರಬೇಕು ಅಂದರೆ, ಇದನ್ನು ನಾನು ಕಾನ್ಷಿಯಸ್ನೆಸ್ ಮೂಲಕ ನಿಮಗೆ ಹೇಳಬೇಕು. ಅಂದರೆ ನನ್ನ ಮಾತುಗಳ ಮೂಲಕ ನಿಮಗೆ ಹೇಳಿದಾಗ ಮಾತ್ರ ನನ್ನ ಅನ್ಕಾನ್ಷಿಯಸ್ ಮೈಂಡಲ್ಲಿ ಏನಿತ್ತು, ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಏನಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಅಯ್ಯೋ, ನನ್ನ ಹತ್ರ ಎಲ್ಲನೂ ಇದೆ ಆಲ್ರೆಡಿ ಅಂತ ಏನು, ಅದು ಸತ್ಯ ಹೌದು. ಆದರೆ ಅದನ್ನು ಹೊರಗೆ ಹೇಳೋ ತನಕ ಅದು ಸತ್ಯ ಅಲ್ಲ. ಚಿಕ್ಕದೊಂದು ಎಕ್ಸಾಂಪಲ್ ಕೊಡ್ತೀನಿ. ಅಪ್ಪ ಅಮ್ಮ ಮಕ್ಕಳನ್ನ ಪ್ರೀತಿ ಮಾಡ್ತಾ ಇರ್ತಾರೆ. ಆದರೆ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿಲ್ಲ. ಅವಾಗ ಮಗು ಏನು ಅರ್ಥ ಮಾಡ್ಕೊಳುತ್ತೆ? ನಮ್ಮ ಅಪ್ಪ ಅಮ್ಮ ನನ್ನ ಪ್ರೀತಿ ಮಾಡ್ತಾನೇ ಇಲ್ಲ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿರುತ್ತೆ. ನಾನು ಯಾಕೆ ಈ ರೀತಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಯಾವ ಯಾವ ಕೆಲಸಗಳನ್ನು, ಯಾವ ಯಾವ ವಿಚಾರಗಳನ್ನು ಯಾವ ರೀತಿ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ, ಅದ್ರ ಪ್ರಕಾರವಾಗಿಯೇ ನಮಗೆ ರಿಸಲ್ಟ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಅನ್ಕಾನ್ಷಿಯಸ್ ಪವರ್ಫುಲ್ ಅಥವಾ ಕಾನ್ಷಿಯಸ್ ಮೈಂಡ್ ಪವರ್ಫುಲ್ ಅಂತ ಇಲ್ಲ, ಅದರದ್ದೇ ಆದಂಥ ಮೌಲ್ಯತೆ ಇದೆ. ಆ ಮೌಲ್ಯತೆಯನ್ನು ನನ್ನ ಜೀವನಕ್ಕೆ ನನ್ನ ಇಷ್ಟದ ಅನುಗುಣವಾಗಿ ನಾನು ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು ಅನ್ನೋ ಕಂಪ್ಲೀಟ್ ನನಗೆ ಅವೇರ್ನೆಸ್ ಇರಬೇಕು. ಇದಕ್ಕೆ ನಾಲೆಡ್ಜ್ ಇರಬೇಕು ಅಂತ ಕರಿತೀವಿ. ಈ ನಾಲೆಡ್ಜ್ ನಾವು ಸಂಪೂರ್ಣವಾಗಿ ಮೈಂಡ್ಗಳ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂತ ಹೇಳಿದ್ರೆ, ನಮ್ಮ ಲೈಫಲ್ಲಿ ನಾವು ಎಲ್ಲ ರೀತಿಯಾದಂಥ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡೋಕ್ಕೆ ಆಗುತ್ತೆ. ನನಗೆ ಹೊಟ್ಟೆ ಹಸಿತಾ ಇದೆ ಅಂದಾಗ, ನಾನು ಇಷ್ಟಪಟ್ಟಿದ್ದನ್ನ ತಿಂತೀನಿ ಅಂತ ಹೇಳಿದಾಗ, ಆಪೋಸಿಟ್ ವ್ಯಕ್ತಿ ಇದನ್ನ ಬೇಡ ಇದನ್ನ ಅಂತ ಹೇಳ್ಬಿಡ್ತಾರೆ. ಅವನಿಗೆ ಏನು ಫೀಲಿಂಗ್ ಇತ್ತು, ಅವ್ನು ಏನು ಮಾಡ್ತಾನೆ, ಅದನ್ನ ಸ್ಟಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾನೆ. ಅಂದರೆ ಓವರ್ ಎ ಪೀರಿಯಡ್, ಅದು 6 ವರ್ಷದ ಒಳಗಡೆ ಅಥವಾ 12 ವರ್ಷದ ಒಳಗಡೆ ಆದಾಗ, ತನ್ನ ಭಾವನೆಗಳನ್ನು, ತನ್ನ ಅನಿಸಿಕೆಗಳನ್ನು ಅವ್ನು ಯಾವಾಗ ವ್ಯಕ್ತಪಡಿಸ್ಕೊಳಕ್ಕೆ ಆಗ್ತಾ ಇಲ್ಲ, ಬೇಕು ಬೇಡಗಳನ್ನು ಹೇಳಕ್ಕೆ ಆಗ್ತಾ ಇಲ್ಲ, ಅವಾಗ ಅವನಿಗೆ ಅವನೇ ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಓ, ನಾನು ಏನು ಮಾಡೋಕ್ಕೋದ್ರೂ ವರ್ಕ್ ಆಗಲ್ಲ, ಅವಾಗ ಮನಸ್ಸಲ್ಲಿ ಏನಾಗುತ್ತೆ ಅಂದರೆ, ನನಗೆ ಯಾರೂ ಟ್ರಸ್ಟ್ ಮಾಡ್ತಾ ಇಲ್ಲ, ನನ್ನ ಭಾವನೆಗಳಿಗೆ ಸ್ಪಂದಿಸ್ತಾ ಇಲ್ಲ, ನನ್ನ ಮೇಲೆ ಬೇರೆಯವ್ರು ಯಾರಿಗೂ ನಂಬಿಕೆ ಇಲ್ಲ ಅಂತ ಅವ್ನು ಅನ್ಕೊಳಕ್ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾನೆ. ಅವ್ನು ಬೇರೆಯವ್ರು ಅಂತ ಅನ್ಕೊಂತಿದ್ದಾನೆ ಅಷ್ಟೇ, ಆದರೆ ಅವನ ಮನಸ್ಸಲ್ಲಿ ಅವನೇನೆ ರೀಪ್ರೋಗ್ರಾಮಿಂಗ್ ಮಾಡ್ಕೊಳ್ತಾ ಹೋಗ್ಬಿಡ್ತಾನೆ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂತ. ಸೊ ಓವರ್ ಎ ಪೀರಿಯಡ್ ಏನಾಗುತ್ತೆ, ಅವ್ರು ದೊಡ್ಡವ್ರು ಆಗ್ತಾ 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 ತನ್ನಲ್ಲಿರುವಂತಹ ಬ್ರೈನ್ ಪೊಟೆನ್ಷಿಯಲನ್ನು ಯೂಸ್ ಮಾಡ್ಕೊಂಡೇ ಇರೋ ಕಾರಣ ಬ್ರೈನ್ ತುಂಬ ಕಷ್ಟಪಡ್ತಾ ಹೋಗುತ್ತೆ. ಇವತ್ತು ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ನಾವು ಜೀವನದಲ್ಲಿ ನೋಡ್ತಾ ಇದ್ದೀವಪ್ಪ ಅಂದರೆ, ನಮ್ಮ ಬ್ರೈನಲ್ಲಿರುವಂತಹ ಒಂದು ಸಾಮರ್ಥ್ಯವನ್ನು ನಾವು ಬಳಕೆ ಮಾಡ್ಕೊತಿಲ್ಲ ಅಂತ.
ಅಂದ್ರೆ ಬ್ರೈನ್ ಪೊಟೆನ್ಷಿಯಲ್ನ ಯೂಸ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಒಂದು ಕಲೆ ಅಂತಾನೆ ಹೇಳ್ಬೋದು. ಅದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು? ಅದನ್ನ ಮಾಡ್ಕೊಂಡ್ರೆ ನಮ್ಮ ಒಂದು ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ವಿಕಸನವನ್ನ ನಾವು ಕಾಣಬಹುದಾ ಅಂತ?
100% ಮೇಡಮ್. ಇವಾಗ ಫಾರ್ ಎಕ್ಸಾಂಪಲ್, ಇವತ್ತು ಎಲ್ಲರೂ ಕೂಡ ನಮ್ಮ ಲೈಫಲ್ಲಿ ನಾವು ಆ ಒಂದು ಬ್ರೈನ್ ಪೊಟೆನ್ಷಿಯಲ್ನ ಯೂಸ್ ಮಾಡುವಂಥ ಶಕ್ತಿ ಇದೆ. ಆದರೆ ನಾವು ಚಿಕ್ಕ ವಯಸ್ಸಲ್ಲಿ ಅದನ್ನು ಮಾಡ್ತಾ ಹೋದಾಗ ನಮ್ಮ ಅಪ್ಪಾಜಿ ಅಮ್ಮ ಏನು ಮಾಡ್ತಾ ಹೋದ್ರು, ನಾನು ಮಾಡಕ್ಕೆ ಹೋಗಿದ್ದನ್ನೆಲ್ಲನೂ ಸ್ಟಾಪ್ ಮಾಡ್ತಾ ಹೋಗ್ಬಿಟ್ರು. ಕೆಲವು ಪೇರೆಂಟ್ಸ್ ಏನು ಮಾಡಿರ್ತಾರೆ, ಕಂಪ್ಲೀಟ್ ಸಪೋರ್ಟ್ ಕೊಟ್ಟಿರ್ತಾರೆ ಅದಕ್ಕೆ. ಅವಾಗ ಆ ವ್ಯಕ್ತಿ ಅವರ ಎಲ್ಲ ಪೊಟೆನ್ಷಿಯಲ್ಗಳನ್ನ ಎಕ್ಸ್ಪ್ಲೋರ್ ಮಾಡಿರ್ತಾನೆ ಅಂತ. ಕೆಲವೊಂದ್ ಸರ್ತಿ ಅದನ್ನ ಚಿಕ್ಕ ವಯಸ್ಸಲ್ಲೇ ಸ್ಟಾಪ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರಿಗೆ ಸಂಪೂರ್ಣವಾದಂಥ ಅವರಲ್ಲಿರುವಂಥ ಕಲೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ಆಗಲ್ಲ. ಸೊ ಇಲ್ಲಿ ನಾವು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ, ಚಿಕ್ಕ ವಯಸ್ಸಲ್ಲಿ ನಾವು ಪೇರೆಂಟಿಂಗ್ನ ತುಂಬಾ ರೈಟ್ ವೇ ಅಲ್ಲಿ ಮಾಡಿದ್ದಾಗ, ಪೇರೆಂಟ್ಸಿಗೆ ಇದ್ರ ಎಲ್ಲದರ ಒಂದು ಜ್ಞಾನ ಇದ್ದಾಗ ಯಾವುದನ್ನು ಮಕ್ಕಳಿಗೆ ಸ್ಟಾಪ್ ಮಾಡ್ತಾ ಹೋಗಲ್ಲ. ಅವಾಗ ಬ್ರೈನ್ ಪೊಟೆನ್ಷಿಯಲ್ ಅನ್ನೋದು ಸಂಪೂರ್ಣವಾಗಿ ಬಳಕೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಸರ್, ಹಾಗಾದ್ರೆ ಒಂದು ಮಗುವಿನ ಬೆಳವಣಿಗೆ ನಮಗೆ ತುಂಬಾನೇ ಮುಖ್ಯ ಆಗಿರುತ್ತೆ. ಆ ಮಗುವಿನ ಒಂದು ಮೆದುಳಿನ ಪೊಟೆನ್ಷಿಯಲ್ ಇದೆಯಲ್ಲ, ಅದನ್ನ ಕಂಡುಹಿಡ್ಕೊಳ್ಳೋದು ಪೇರೆಂಟ್ಸ್ನ ಒಂದು ಆದ್ಯ ಕರ್ತವ್ಯ ಅಂತಾನೆ ಹೇಳ್ಬೋದು. ಪೇರೆಂಟ್ಸ್ ಹೇಗೆ ಇದನ್ನ ಕಂಡುಹಿಡಿಬೇಕು?
ಪೇರೆಂಟ್ಸ್ ಅಂತ ಬಂದಾಗ ಮೇಡಮ್, ಅವರು ಇವಾಗ ನಿಮಗೊಂದು ಸೀಕ್ರೆಟ್ ಗೊತ್ತು, ನನ್ನಲ್ಲಿ ಏನಿದೆ ಅದನ್ನು ನಾನು ಮಾಡೋಕ್ಕಾಗುತ್ತೆ ಅಂತ. ನನ್ನ ಹತ್ರ ಏನಿಲ್ಲ ಅದನ್ನು ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ನಾನು 5 ಕೆಜಿ ತೂಕದ ವಸ್ತುವನ್ನು ಎತ್ತಕ್ಕಾಗುತ್ತೆ ಅಂದರೆ ನಾನು ನಿಜವಾಗ್ಲೂ ಮಾಡೋಕ್ಕಾಗತ್ತೆ ಅಂತ. ಅಂದರೆ ನನ್ನ ಕೈಲಿ 5 ಕೆಜಿ ಎತ್ತಕ್ಕಾಗುತ್ತಾ ಇಲ್ವೋ ಅನ್ನೋದು ಫಸ್ಟ್ ನನಗೆ ಗೊತ್ತಿರಬೇಕು. ಇಲ್ಲಾಂದ್ರೆ ನಾನು ಟ್ರೈ ಆದರೂ ಮಾಡಬೇಕು. ಅವಾಗ ನಂಗೆ ಗೊತ್ತಾಗುತ್ತೆ ನನ್ನ ಕೈಲಿ 5 ಕೆಜಿಯ ತೂಕದ ವಸ್ತುವನ್ನು ಎತ್ತಕ್ಕಾಗುತ್ತೋ ಇಲ್ವೋ ಅಂತ. ಸೊ ಅದೇ ರೀತಿ ಇಲ್ಲಿ ಪೇರೆಂಟ್ಸು ತನ್ನಲ್ಲಿರುವಂತಹ ಕಲೆಗಳೇನು, ಬುದ್ಧಿವಂತಿಕೆಗಳೇನು, ವ್ಯಕ್ತಿತ್ವ ಏನು ಅಂತ ತಿಳ್ಕೊಂಡಾಗ ಮಗುವಲ್ಲಿ ಏನಿದೆ ಏನಿಲ್ಲ ಅಂತ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದೆ. ಆದರೆ ಇಲ್ಲಿ ಪೇರೆಂಟ್ಸು ಅವರ ಜೀವನದಲ್ಲಿ ಅವರಿಗೆ ತನಗೇನಿದೆ ಅನ್ನೋದನ್ನ ಕಂಡು ಹಿಡ್ಕೊಂಡೇ ಇರೋ ಕಾರಣ ಮಗುವಲ್ಲಿ ಏನಿದೆ ಅಂತ ಕಂಡುಹಿಡ್ಕೊಳಕ್ಕೆ 100% ಸಾಧ್ಯ ಇಲ್ಲ. ಯಾಕೆ ಅಂದರೆ, ಯಾವುದೇ ಒಂದು ಅಪ್ಪ ಅಮ್ಮ ಇವತ್ತಿದ್ದಾರೆ ಅಂತ ಆದರೆ, ಅವರ ಅಪ್ಪಾಜಿ ಅಮ್ಮ ಅವರಲ್ಲಿರುವಂತಹ ಎಲ್ಲ ಪ್ರತಿಭೆಗಳನ್ನು ಅವರು ಎಕ್ಸ್ಪ್ಲೋರ್ ಮಾಡೋಕ್ಕಾಗಲಿ ಅಥವಾ ಎವಾಲ್ವ್ ಮಾಡೋಕ್ಕಾಗಲಿ ಸಂಪೂರ್ಣವಾದಂಥ ಒಂದು ಸಪೋರ್ಟ್ ಸಿಸ್ಟಮ್ನ ಕೊಟ್ಟಿಲ್ಲ. ಈಗ ಫಾರಿನ್ ಎಜುಕೇಷನ್ ಹೆಂಗಿದೆ? ಫಾರಿನ್ ಎಜುಕೇಷನ್ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮ ಗುರುಕುಲ ಹೆಂಗಿತ್ತು ಅನ್ನೋದು ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್. ಸೊ ನಮ್ಮ ಗುರುಕುಲ ಸಿಸ್ಟಮಲ್ಲಿ ಏನಿತ್ತು ಅಂದರೆ, ಮಗುವಿಗೆ ಎಲ್ಲ ರೀತಿಯಾದಂಥ ವಾತಾವರಣಗಳನ್ನ ಸೃಷ್ಟಿಸಿ ಅವನಲ್ಲಿರುವಂತಹ ಕರಕುಶಲ ಆ ಒಂದು ಕಲೆಗಳನ್ನು ಅವರು ಹೊರಗಡೆ ಹೆಂಗೆ ತಗೊಂಬರ್ಬೇಕು ಅನ್ನೋದು ಎಜುಕೇಷನ್ ಇತ್ತು ನಮ್ಮ ಸಿಸ್ಟಮಲ್ಲಿ. ಆದರೆ ಅದು ಬರ್ತಾ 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 ಫಾರಿನ್ ಎಜುಕೇಷನ್ ಸಿಸ್ಟಮ್ ನಮಗೆ ಇಂಟ್ರೊಡ್ಯೂಸ್ ಆದಾಗ ಇವತ್ತು ಫಾರಿನ್ ಎಜುಕೇಷನ್ ಸಿಸ್ಟಮ್ ಎಲ್ಲ ತುಂಬ ಬದಲಾಗ್ಬಿಟ್ಟಿದೆ. ಆದರೆ ನಮ್ಮ ದೇಶದಲ್ಲಿ ಅವ್ರು ಇಂಟ್ರಡ್ಯೂಸ್ ಮಾಡಿದಂತಹ ಎಜುಕೇಷನ್ ಸಿಸ್ಟಮ್ನ ಇನ್ನೂ ನಾವು ಕ್ಯಾರಿ ಮಾಡ್ತಾನೆ ಇದ್ದೀವಿ.
ಹಾಗೇ ಇದೆ.
ಅಂದರೆ ಅವರು ಕಾಲಾಂತರಗಳ ಅನುಗುಣವಾಗಿ ಏನೇನೆಲ್ಲ ಬದಲಾವಣೆ ಆಗ್ತಿದೆ, ಅದ್ರ ಪ್ರಕಾರ ಎಜುಕೇಷನ್ ಸಿಸ್ಟಮ್ನು ಚೇಂಜ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು ಅದು ಯಾವ್ಯಾವ ಕಾರಣಗಳಿಂದ ನಾವು ಇನ್ನೂ ಚೇಂಜ್ ಮಾಡಿಲ್ಲ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹೌದು, ಹೌದು.
ಆದರೆ ಅಲ್ಲಿ ಏನಾಗ್ತಿದೆ ಫಾರಿನ್ ಕಂಟ್ರೀಸಲ್ಲಿ ಅಂದರೆ, ಮಗುಗೆ ಎಲ್ಲ ರೀತಿಯಾದಂಥ ವಾತಾವರಣ ಸೃಷ್ಟಿಸ್ಬಿಡ್ತಾರೆ.
ಓಕೆ.
ಮಗುಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಮಗು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕೆ ಹೋಗುತ್ತೆ. ಓ, ಅದರಲ್ಲಿ ಆ ಒಂದು ಇಂಟೆಲಿಜೆನ್ಸ್ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋದನ್ನ ಕೊಡ್ತಾ ಹೋಗ್ತಾರೆ.
ಓಕೆ.
ಮಗು ಅದನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಬಂದ್ಬಿಡುತ್ತೆ.
ಓಕೆ.
ಇಲ್ಲಿ ಅಪ್ಪಾಜಿ ಅಮ್ಮ ಅಂತ ಅಂದರೆ ನಾರ್ಮಲ್ ಪೇರೆಂಟ್ಸ್ಗಳು ಏನಿದ್ದಾರೆ, ಇವ್ರುಗಳಿಗೆ ತನಗೇನು ಇಷ್ಟ ತನಗೇನು ಇಷ್ಟ ಇಲ್ಲ ಎಲ್ಲವನ್ನು ಸಪ್ರೆಸ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಡ್ರಾಯಿಂಗ್ ಇಷ್ಟ ಇರ್ಬೋದು, ಆದರೆ ಮಾಡ್ತಾ ಇಲ್ಲ. ಅವ್ರಿಗೆ ಪೇಂಟಿಂಗ್ ಇಷ್ಟ ಇದೆ, ಆದರೆ ಮಾಡ್ತಾ ಇಲ್ಲ. ಅವ್ರಿಗೆ ಸ್ಕೇಟಿಂಗ್ ಇಷ್ಟ ಇದೆ, ಆದರೆ ಆಡಲ್ಲ. ಓಕೆ, ಅವರಿಗೆ ಅದೇ ರೀತಿಯಾದಂಥ ಓದಿನ ಕಡೆ ತುಂಬ ಆಸಕ್ತಿ ಇರುತ್ತೆ, ಆದರೆ ಇವತ್ತು ಓದ್ತಾ ಇರಲ್ಲ because of many of the other circumstances. ಅಂದರೆ ತನ್ನಲ್ಲಿ ಇರುವಂತಹ ಎಲ್ಲ ಕರಕುಶಲತೆಗಳನ್ನು ಅವರು ತಾನೇ ಬಳಸ್ಕೊಂಡೇ ಇರೋ ಕಾರಣ ಅದರ ಒಂದು ಮೌಲ್ಯ ಅವ್ರಿಗೆ ಗೊತ್ತಾಗ್ತಿಲ್ಲ, ವ್ಯಾಲ್ಯೂ ಸಿಸ್ಟಮ್ ಅವ್ರಿಗೆ ಗೊತ್ತಾಗ್ತಿಲ್ಲ.
ಓಕೆ.
ಅದಕ್ಕೋಸ್ಕರವಾಗಿ ಮಕ್ಕಳಲ್ಲಿ ಅದನ್ನು ಸಂಪೂರ್ಣವಾಗಿ ಕಂಡುಹಿಡಬೇಕಂದ್ರೆ ಫೇಲ್ ಆಗಿಬಿಡ್ತಾರೆ. ಯಾಕೆ ಅಂದರೆ ನನ್ನಲ್ಲಿನೇ ಅದು ಸಪ್ರೆಸ್ ಆಗಿಬಿಟ್ಟಿದೆ, ನನ್ನಲ್ಲಿ ನಾನೇ ಕಂಡ್ಕೊಳಕ್ಕೆ ಆಗದಿರೋದನ್ನು ಇನ್ನೊಬ್ಬರಲ್ಲಿ ಕಾಣೋಕ್ಕೆ ಸಾಧ್ಯ ಇಲ್ಲ.
ಓಕೆ.
ಸೊ ಹಾಗಾಗಿ ಇಲ್ಲಿ ಸಂಪೂರ್ಣವಾಗಿ ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಪ್ಪ ಅಂದರೆ, ತನ್ನಲ್ಲಿರುವಂತಹ ಎಲ್ಲ ಕಲೆಗಳನ್ನು ತಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗಬೇಕು.
ಓಕೆ.
ಆವಾಗ ಮಗುವಲ್ಲಿ ಯಾವುದೋ ಒಂದು ಆ ಕಲೆ ಇತ್ತಪ್ಪ ಅಂತ ಹೇಳಿದ್ರೆ ಅಪ್ಪ ಅಮ್ಮನ ನೋಡಿ ಇನ್ನೂ ತುಂಬ ಚೆನ್ನಾಗಿ ಕಾಪಿ ಮಾಡಿ ಇನ್ನೂ ಏನಾದರೂ ಒಂದು ಹೊಸ ಹೊಸ ಅದನ್ನು ಇನ್ವೆಂಟ್ ಮಾಡೋ ಲೆವೆಲ್ಗೆ ಬಂದೋಗ್ಬಿಡುತ್ತೆ. ಇದು ತುಂಬ ಸಿಂಪ್ಲಿಫೈ ಮಾಡಿ ಹೇಳಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಸರ್ವಿಸ್ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಏನಿದೆ, ಇದರಲ್ಲಿ ಯಾವ ವ್ಯಕ್ತಿಗೆ ಯಾವ ವಿಚಾರಗಳು ಇಷ್ಟ ಆಗುತ್ತೆ, ಯಾವ ವ್ಯಕ್ತಿಗೆ ಯಾವುದು ವಿಚಾರ ಇಷ್ಟ ಆಗಲ್ಲ ಅನ್ನೋ ಒಂದು ಸಂಪೂರ್ಣ ಮಾಹಿತಿಗೆ ಬಂದ್ಬಿಡ್ತೀವಿ.
ಹ್ಮ್.
ಸೊ ಈ ಒಂದು ಕಾನ್ಸೆಪ್ಟು ಪೇರೆಂಟ್ಸ್ ಇವತ್ತು ಮಕ್ಕಳನ್ನ ಹ್ಯಾಂಡಲ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ ಅಂತ ಪ್ರತಿ ಪೇರೆಂಟ್ಸು ಹೇಳ್ತಾರೆ.
ಹ್ಮ್.
ಯಾಕೆಂದರೆ ನಾವು ರೆಗ್ಯುಲರ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ನ ಪ್ರೀ ಸ್ಕೂಲಲ್ಲಾಗಿರ್ಬೋದು, ಸ್ಕೂಲಲ್ಲಾಗಿರ್ಬೋದು, ಆನ್ಲೈನಲ್ಲಾಗಿರ್ಬೋದು ನಾವು ಕಂಡಕ್ಟ್ ಮಾಡ್ತಾ ಇರಬೇಕಾದ್ರೆ ಎಲ್ಲ ಪೇರೆಂಟ್ಸಿಗೂ ಮಕ್ಕಳ ವಿಚಾರವಾಗಿ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇದೆ.
ಹ್ಮ್.
ಯಾಕೆ ಮುರಳಿ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ, ಅಪ್ಪ ಅಮ್ಮನ ಬ್ರೈನ್ ಪೊಟೆನ್ಷಿಯಲ್ ಎಷ್ಟಿದೆ, ಅವರ ಮಕ್ಕಳ ಬ್ರೈನ್ ಪೊಟೆನ್ಷಿಯಲ್ ಅವರಿಗಿಂತ ಜಾಸ್ತಿನೇ ಇದೆ.
ಹ್ಮ್. ಹ್ಮ್. ಜಾಸ್ತಿ ಇರುತ್ತೆ. ಹ್ಮ್.
ಯಾಕೆ ಅಂದರೆ ಇದು ಜನ್ರೇಷನ್ ಟು ಜನ್ರೇಷನ್ ಇದೇ ರೀತಿ ಬರ್ತಿರೋದು.
ಹೌದು, ಹೌದು.
ಅಂದರೆ ಬುದ್ಧಿವಂತಿಕೆಗಳು ಇವತ್ತಿನ ಜನ್ರೇಷನ್ ಮಕ್ಕಳಿಗೆ ಅಪ್ಪ ಅಮ್ಮನಿಗಿಂತ ನೆಕ್ಸ್ಟ್ ಲೆವೆಲಲ್ಲಿ ಇರೋ ಕಾರಣ ಅಪ್ಪ ಅಮ್ಮನಿಗೆ ಅದನ್ನು ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ.
ಹ್ಮ್. ಕರೆಕ್ಟ್.
ಫಾರ್ ಎಕ್ಸಾಂಪಲ್, ನಾನು 60 ಕಿಲೋಮೀಟರ್ ಸ್ಪೀಡಲ್ಲಿ ಓಡೋಕ್ಕಾಗುತ್ತೆ ಅಂದರೆ ಇವತ್ತಿನ ಮಕ್ಕಳು 100 ಕಿಲೋಮೀಟರ್ ಸ್ಪೀಡಲ್ಲಿ ಓಡ್ತಾರೆ.
ಹೌದು.
ನನ್ನ ಬ್ರೈನ್ ಅಂದರೆ ಅಪ್ಪ ಅಮ್ಮನ ಬ್ರೈನ್ ಯಾವ ವಿಚಾರಗಳನ್ನು ಅನುಭವಿಸಿಲ್ಲ, ಆ ವಿಚಾರಗಳನ್ನು ಇನ್ನೊಬ್ಬರ ಹತ್ರ ನೋಡಬೇಕಾದ್ರೆ ಅವ್ರಿಗೆ ಭಯ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್. ಹ್ಮ್.
ನಾನು 60 ಕಿಲೋಮೀಟರ್ ಸ್ಪೀಡಲ್ಲಿ ಓಡ್ತಿದ್ದೀನಿ ಅಂದರೆ ಮಗು 100 ಕಿಲೋಮೀಟರ್ ಸ್ಪೀಡಲ್ಲಿ ಓಡಿದಾಗ ನಾನೇನು ಮಾಡ್ಬಿಡ್ತೀನಿ, ಸ್ಟಾಪ್ ಮಾಡಿಬಿಡ್ತೀನಿ.
Correct, correct.
The same thing, ನನಗೆ ಡ್ರಾಯಿಂಗೇ ಬರ್ತಿಲ್ಲ, ಮಗು ಡ್ರಾಯಿಂಗ್ ಮಾಡ್ತಂದ್ರೆ ಏ ನನಗೇ ಬರಲ್ಲ ಅವನಿಗೆ ಇನ್ನೇನು ಬರುತ್ತೆ ಅಂತ ಅವ್ರು ಅಲ್ಲೂ ಸ್ಟಾಪ್ ಮಾಡಿಬಿಡ್ತಾರೆ.
ಹ್ಮ್. ಹ್ಮ್.
ಸೊ ಕೆಲವೊಬ್ಬರು ಅಪ್ಪ ಅಮ್ಮನಗಳಿಗೆ ಹಾಡು ಹೇಳಕ್ಕೆ ಬರ್ತಿರಲ್ಲ, ಆದರೆ ಮಗು ಹೇಳ್ತಾ ಇರುತ್ತೆ.
ಹ್ಮ್.
ಅಂದರೆ ಯಾವ ಒಂದು ಬ್ರೈನ್ ಯಾವುದನ್ನು ಅನುಭವಿಸಿಲ್ಲ, ಯಾವುದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ನಾನಿಲ್ಲಿ ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಸ್ಟ್ರಾಂಗ್ ಇದೆ ಈ ಒಂದು ಪರ್ಟಿಕ್ಯುಲರ್ ವಿಚಾರ ಅಂತ ಬಂದಾಗ, ಅದು ನನ್ನಲ್ಲೇ ಇಲ್ಲ ಅಂದಾಗ ಬೇರೆ ಯಾವುದೇ ಒಂದು ಮಗು ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ನನ್ನ ಫಿಯರಿಂದ, ನನ್ನ ಇನ್ಕೇಪಬಿಲಿಟೀಸಿಂದ ನಾನು ಮಗುವಲ್ಲಿರುವಂತಹ ಎಲ್ಲ ಸಾಮರ್ಥ್ಯಗಳನ್ನು ನಾನೇ ಗೊತ್ತಿಲ್ಲದೆ ಸ್ಟಾಪ್ ಮಾಡ್ತಾ ಬಂದ್ಬಿಡ್ತೀನಿ. ಸೊ ಹಾಗಾಗಿ ಇಲ್ಲಿ ನಮ್ಮ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಕಾನ್ಸೆಪ್ಟ್ ಮೂಲಕ ನಾವು ಏನು ಮಾಡ್ತೀವಿ ಅಂದರೆ, ಪ್ರತಿಯೊಂದು ಬ್ರೈನ್ ಯಾವ ರೀತಿ ಒಂದು ಸಾಮರ್ಥ್ಯವನ್ನು ಹೊಂದಿದೆ, ನೀವು ಯಾವುದಕ್ಕೆ ಅಲೋ ಮಾಡಬೇಕು ಅಥವಾ ಯಾವುದಕ್ಕೆ ಸಪೋರ್ಟ್ ಮಾಡಬೇಕು ಅಥವಾ ಯಾವುದಕ್ಕೆ ನೀವು ಸಪೋರ್ಟ್ ಮಾಡಬಾರ್ದು, ಈ ಒಂದು ಸಂಪೂರ್ಣ ಮಾಹಿತಿ ಬೇಕಲ್ವಾ ಮೇಡಮ್? ಇವತ್ತು ಎಲ್ಲ ಕಷ್ಟ ಪಡ್ತಾ ಇದೀವಿ ಅಂದ್ರೆ ಸೊಲ್ಯೂಷನ್ ಗೊತ್ತಿಲ್ಲ ಅಂತ. ಸೊಲ್ಯೂಷನ್ ಬೇಕು ಅಂತ ಗೊತ್ತಿದೆ, ಆದ್ರೆ ಯಾವ ರೀತಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ನಮಗೆ ಮಾಹಿತಿ ಗೊತ್ತಿಲ್ಲ. ಸೊ ಇವೆಲ್ಲ ವಿಚಾರಗಳು ನಮ್ಮ ಲೈಫಲ್ಲಿ ಸರಿಯಾಗಿ ನಡೀತಾ ಇಲ್ಲ ಅಂತ ಹೇಳಿದಾಗ ನಾವು ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡ್ತೀವಿ. ಒಂದ್ಸತಿ ಒಬ್ಬ ವ್ಯಕ್ತಿ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾನೆ ಅಂತ ಹೇಳಿದ್ರೆ ಅವನು ಎಮೋಷ್ನಲಿ ಡಿಸ್ಟರ್ಬ್ ಆಗ್ಬಿಡ್ತಾನೆ. ಎಮೋಷ್ನಲಿ ಡಿಸ್ಟರ್ಬ್ ಆದ ಅಂದರೆ ಅದು ಲೀಡ್ಸ್ ಟು ಹೆಲ್ತ್ ಇಶ್ಯೂಸ್. ಈ ರೀತಿಯಾಗಿ ಜನ್ರೇಷನ್ ಟು ಜನ್ರೇಷನ್ ಬರ್ತಿದೆ. ಇದು ಜನ್ರೇಷನ್ ಟು ಜನ್ರೇಷನ್ ಬರ್ತಿದೆ ಅಂದರೆ ಒಂದು ಚೈನ್ ಥರ ವರ್ಕ್ ಆಗ್ತಾ ಇದೆ ಅಂತ. ಈ ಒಂದು ಅಜ್ಞಾನದ ವಿಚಾರ ಅಥವಾ ಲ್ಯಾಕ್ ಆಫ್ ಅವೇರ್ನೆಸ್ ಅನ್ನೋದು ಚೈನ್ ಪ್ರಕಾರ ನಡೀತಿರೋದನ್ನ, ಈ ಚೈನ್ನ ನಾವು ಕಟ್ ಮಾಡಬೇಕು. ಈ ಚೈನ್ನ ಕಟ್ ಮಾಡಿ ಅಪ್ಪ ಅಮ್ಮ ತನಗೇನಿಷ್ಟ ತನಗೇನಿಷ್ಟ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು, ಅದೇ ರೀತಿ ಮಗುಗೆ ಏನಿಷ್ಟ ಮಗುಗೆ ಏನಿಷ್ಟ ಇಲ್ಲ, ಈ ಒಂದು ಬ್ರೈನ್ ಯಾವ ರೀತಿ ಕೆಲಸ ಮಾಡ್ತಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಾಗ ಅದು ಎಷ್ಟೇ ಕಠಿಣವಾದಂತಹ ಅಥವಾ ಎಷ್ಟೇ ಡೀಪ್ ಲೆವೆಲಲ್ಲಿ ಪ್ರಾಬ್ಲಮ್ಸ್ ಇದ್ರೂ ನಾವು 100% ಸಾಲ್ವ್ ಮಾಡಬಹುದು. Very simple. ಆದರೆ ಈ ವಿಚಾರಗಳನ್ನ ತಿಳಿಯಕ್ಕೆ ನಾವೆಲ್ಲರೂ ಓಪನ್ ಆಗಬೇಕಾಗಿದೆ. ಸೊ ಇದಕ್ಕಿಂತ ಮುಂಚೆ ಫಿಂಗರ್ ಪ್ರಿಂಟ್ಸ್ನ ಯೂಸ್ ಮಾಡ್ತಿರ್ಲಿಲ್ಲ, ಅವ್ರ ಲೈಫಲ್ಲೆಲ್ಲ ಚೆನ್ನಾಗಿ ಮಾಡಲಿಲ್ವಾ, ಈ ಥರ ಆಲೋಚನೆಗಳು ಕೆಲವೊಂದು ಬ್ರೈನ್ಗಳಿಗೆ ಬರುತ್ತೆ. ನಾವು ಅದನ್ನು ರೆಸ್ಪೆಕ್ಟ್ ಮಾಡೋಣ. ಯಾಕೆ ಅಂದರೆ ಆ ಒಂದು ವಿಚಾರವನ್ನು ನಾವು ಅವ್ರಿಗೆ ತಿಳಿಸಿ ಕೊಟ್ಟಾಗ ಅವ್ರಿಗೆ ಅರ್ಥ ಆಗುತ್ತೆ, ಓ ಹೌದಲ್ವಾ, ಅದು ಹೇಗೆ ಅಂತ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತುಂಬ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ.
ಓಕೆ ಸರ್, ಹಾಗಾದ್ರೆ ಮಗುವಿನ ಒಂದು ಬ್ರೈನ್ ಪೊಟೆನ್ಷಿಯಲ್ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಪೇರೆಂಟ್ಸ್ ಅವ್ರ ಬ್ರೈನ್ ಪೊಟೆನ್ಷಿಯಲ್ ಏನು ಅಂತ ತಿಳ್ಕೊಬೇಕಾಗತ್ತೆ. ನೀವು ಹೇಳಿರೋ ಪ್ರಕಾರ ನಾವು ಆಲ್ರೆಡಿ ದೊಡ್ಡವರಾಗ್ಬಿಟ್ಟಿದ್ದೀವಿ, ನಮಗೆ ಅದರ ಪೊಟೆನ್ಷಿಯಲ್ ಏನು ಅಂತ ನಮಗೆ ಅದರಲ್ಲಿ ಕುಂಠಿತರಾಗಿದ್ದೀವಿ ತಿಳ್ಕೊಳ್ಳೋದಕ್ಕೆ. ಸೊ ಈಗ ನಾವು ಅಂದ್ರೆ ಪೇರೆಂಟ್ಸು ಅದ್ರ ಬಗ್ಗೆ ಬ್ರೈನ್ ಪೊಟೆನ್ಷಿಯಲ್ ಬಗ್ಗೆ ಸ್ಟಡಿ ಮಾಡ್ಬೋದಾ, ಅದನ್ನ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೋಬೋದಾ?
100% ಇನ್ಕ್ರೀಸ್ ಮಾಡ್ಕೊಳ್ಬೋದು ಮೇಡಮ್. ಇದು ಬ್ರೈನ್ ಅಂತ ಹೇಳಿದಾಗ ನಾವು ಒಂದು ಚಿಕ್ಕ ವಯಸ್ಸಿನಲ್ಲಿ ಏನೊಂದು ಪೊಟೆನ್ಷಿಯಲ್ ಇರುತ್ತೆ, ಮಧ್ಯದ ವಯಸ್ಥಿತಿ ಬಂದಾಗಲೂ ಕೂಡ ಅದೇ ರೀತಿಯಾದ ಪೊಟೆನ್ಷಿಯಲ್ ಇರುತ್ತೆ, ಅಜ್ಜ ಅಜ್ಜಿ ಆಗೋ ಸಮಯಕ್ಕೂ ಬ್ರೈನಿಗೆ ಅಷ್ಟೇ ಪೊಟೆನ್ಷಿಯಲ್ ಇರುತ್ತೆ, ಬ್ರೈನಿಗೆ ಏನು ಪೊಟೆನ್ಷಿಯಲ್ ಕಡಿಮೆ ಆಗುತ್ತೆ ಅಂತ ಇಲ್ಲ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಒಂದು ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸ್ತೀನಿ. ಇವಾಗ ವ್ಯಕ್ತಿತ್ವಗಳು ಅಂತ ಬಂದಾಗ 4 ವ್ಯಕ್ತಿತ್ವಗಳು ಬರುತ್ತೆ. ಅದರಲ್ಲಿ ಡಾಮಿನೆಂಟ್ ಪರ್ಸ್ನಾಲಿಟಿ ಅಂದರೆ ಫಸ್ಟ್ ಲೆವೆಲ್ ಪರ್ಸ್ನಾಲಿಟಿ, ಅಂದರೆ ಈ ಪರ್ಸ್ನಾಲಿಟಿಯಲ್ಲಿ ತುಂಬ ಸಾಮರ್ಥ್ಯ ಇದೆ ಅಂತ, ಅಂದರೆ ಈ ಪರ್ಟಿಕ್ಯುಲರ್ ವ್ಯಕ್ತಿಯ ಬ್ರೈನ್ನ ಸಾಮರ್ಥ್ಯ ತುಂಬ ಜಾಸ್ತಿ ಇದೆ ಅಂತ. ಈ ರೀತಿಯಾದಂಥ ವ್ಯಕ್ತಿತ್ವಕ್ಕೆ, ಈ ರೀತಿಯಾದಂಥ ಬ್ರೈನಿಗೆ ನಾವು ಸಂಪೂರ್ಣವಾದಂಥ ಒಂದು ಸರಿಯಾದ ವಾತಾವರಣ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಹೇಳ್ತೀವಿ ನಿಮ್ಮ ವ್ಯಕ್ತಿತ್ವ ಡಾಮಿನೆಂಟ್ ಇದೆ ಅಂತ.
ಅಂದರೆ ತುಂಬ ಸಾಮರ್ಥ್ಯ ಇದೆ ಅಂತ ಹೇಳ್ತೀವಿ, ಆದರೆ ಚಿಕ್ಕ ವಯಸ್ಸಿನಿಂದ ಆ ಸಾಮರ್ಥ್ಯ ಕುಂಠಿತ ಆಗಿರೋದ ಕಾರಣವಾಗಿ ಅವರು ನಾನು ಈ ಒಂದು ಡಾಮಿನೆಂಟ್ ಪರ್ಸ್ನಾಲಿಟಿ ಅನ್ನೋದನ್ನೇ ಬಿಲೀವ್ ಮಾಡೋಕ್ಕೆ ಕಷ್ಟ ಆಗ್ತಿರುತ್ತೆ. ಇಲ್ಲ ಮುರಳಿ, ನನಗೆಲ್ಲೋ ಈ ರೀತಿ ಕ್ವಾಲಿಟೀಸ್ ಇದೆ, ನಾನು ಒಬ್ಬ ಬೆಸ್ಟ್ ಲೀಡರ್ ಅಂತ ಅನಿಸುತ್ತೆ, ನಾನು ಡಿಸಿಷನ್ನ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅನಿಸುತ್ತೆ, ಆಮೇಲೆ ನನ್ನ ಆಲೋಚನೆಗಳು ತುಂಬ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಅವುಗಳೆಲ್ಲ ಸ್ವಲ್ಪ ಸಡಿಲ ಆಗ್ಬಿಡುತ್ತೆ, ಅಂದರೆ ತುಂಬ ದ್ವಂದ್ವದಲ್ಲಿ ಇರ್ತಾರೆ. ಆದರೆ ನನಗಿದೆಲ್ಲ ಇಲ್ಲ ಅಂತಲೂ ಒಂದೊಂದ್ಸತಿ ಅನ್ಸ್ಬಿಡುತ್ತೆ ಅಂತ. ಅಂದರೆ ಆ ಒರಿಜಿನಲ್ ಕ್ವಾಲಿಟೀಸ್ಗಳು, ಅಂದರೆ ಹುಟ್ಟುಗುಣ ಸತ್ರು ಹೋಗಲ್ಲ ಅಂತ ಹೇಳ್ತೀವಿ. ಆ ಹುಟ್ಟುಗುಣ ಅವ್ರಿಗೆ ತುಂಬ ಸ್ಟ್ರಾಂಗ್ ಆಗಿದೆ, ಆ ಸಾಮರ್ಥ್ಯ ಇದೆ, ಆದರೆ ವಾತಾವರಣದ ಮೂಲಕ ಅದು ತುಂಬ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬೋದು. ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಆದಮೇಲೆ ಕೆಲವೊಂದು ಪ್ರಾಕ್ಟೀಸಸ್ಗಳನ್ನ ನಾವು ಹೇಳಿದಾಗ ಅವರು ಒರಿಜಿನಲ್ ನೇಚರ್ಗೆ ಬರೋಕ್ಕೆ ಸಾಧ್ಯ ಇದೆ. ಆವಾಗ ಅವ್ರಿಗೆ ಎಂಟರ್ಪ್ರೈಸಿಂಗ್ ಕ್ವಾಲಿಟಿ ಇತ್ತು ಅಂತ ಹೇಳಿದ್ರೆ ಅವ್ರು ಬಿಸ್ನೆಸ್ ಮಾಡ್ಬೋದು. ಇದುವರೆಗೂ ಅವ್ರು ಎಂಪ್ಲಾಯ್ ಆಗಿ ಕೆಲಸ ಮಾಡಿರ್ಬೋದು, ಆದರೆ ಎಂಟರ್ಪ್ರೈಸಿಂಗ್ ಕ್ವಾಲಿಟಿ ಇದೆ ಅಂದರೆ ಅಡಲ್ಟ್ಸ್ ಅವರು ಬಿಸ್ನೆಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬೋದು. ಅಯ್ಯೋ, ನನಗೆ ಜನಗಳು ರೆಸ್ಪೆಕ್ಟೇ ಮಾಡ್ತಾ ಇಲ್ಲ, ನನಗೇನು ನನಗೆ ವ್ಯಾಲ್ಯೂನೇ ಇಲ್ಲ ಅಂತಿದ್ರೆ ಆ ವ್ಯಕ್ತಿ ಆ ಪೊಟೆನ್ಷಿಯಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ ಜನ ಅವರಿಗೆ ರೆಸ್ಪೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಇದೆಲ್ಲ ಚೈಲ್ಡ್ಹುಡ್ಡಲ್ಲಿ ಆದಂಥ ಒಂದು ಡ್ಯಾಮೇಜಸ್ಗಳು. ಕೆಲವೊಬ್ಬರು ಜೀವನದಲ್ಲಿ ಕನಸುಗಳೇ ಇಲ್ಲ ಅನ್ನೋ ಥರ ಜೀವನ ಮಾಡ್ತಾ ಇರ್ತಾರೆ. ಅಂದರೆ ಅವರಿಗೆ ಆಂಬಿಷನ್ ನೇಚರ್ ತುಂಬ ಜಾಸ್ತಿ ಇದೆ ಅಂತ. ನಿಮಗೆ ಆಂಬಿಷನ್ ಇದೆ ಅಂದ ತಕ್ಷಣ ಒಳಗಡೆಯಿಂದ ಒಂದು ಸ್ಪಾರ್ಕ್ ಕ್ರಿಯೇಟ್ ಆಗುತ್ತೆ ಅವ್ರಿಗೆ. ಹೌದು ಮುರಳಿ, ನಾನು ಚಿಕ್ಕ ವಯಸ್ಸಲ್ಲಿ ಈ ರೀತಿ ಥಿಂಕ್ ಮಾಡ್ತಾ ಇದ್ದೆ, ನಾನು ಕಾಲೇಜ್ ಡೇಸಲ್ಲಿ ನಾನು ಈ ಥರ ಆಗ್ಬೇಕಂತ ಇದ್ದೆ ಅಂತೆಲ್ಲ ಒಳ ಮನಸ್ಸು ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಆವಾಗ ಅವರು ಅದೆಲ್ಲದನ್ನು ಕಾರ್ಯಗತಗೊಳಿಸುವಂಥ ಶಕ್ತಿ ಅವ್ರ ಬ್ರೈನ್ ಅವ್ರಿಗೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡುತ್ತೆ. ಅಂದರೆ ಯಾರೋ ಒಬ್ಬ ವ್ಯಕ್ತಿ ನಿನ್ನಲ್ಲಿ ಈ ಗುಣ ಇದೆ ಅಂತ ಹೇಳಿದಾಗ ಅವ್ನು ಅದನ್ನ ಬಳಕೆ ಮಾಡ್ಕೊಳಕ್ಕೆ ಸಾಧ್ಯ ಇದೆ ಅಂತ. ಕೆಲವೊಬ್ರು ತಾನಾಗೆ ಮಾಡ್ಕೊಂಡು ಬಿಡ್ತಾರೆ. ಅಂದರೆ ತಾನಾಗೆ ಬಳಕೆ ಮಾಡ್ಕೊಳಕ್ ಆಗದೇ ಇರೋಷ್ಟು ಡ್ಯಾಮೇಜ್ಗೂ ಕೆಲವೊಂದು ವ್ಯಕ್ತಿಗಳು ಹೋಗ್ಬಿಟ್ಟಿರ್ತಾರೆ. ಅಂಥವ್ರಿಗೆ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ತುಂಬ ಹೆಲ್ಪ್ ಮಾಡೋಕೆ ಆಗತ್ತೆ.
ಅಂದ್ರೆ ಮನೋವಿಜ್ಞಾನವನ್ನ ತಿಳ್ಕೊಳ್ಳೋದು ಒಂದು ಕುತೂಹಲಕಾರಿ ಅಂಶ ಆದ್ರೂ ಅದನ್ನ ತಿಳ್ಕೊಳ್ಳುವಂಥದ್ದು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಅದು ತಿಳ್ಕೊಂಡಷ್ಟು ನಮ್ಮ ವ್ಯಕ್ತಿತ್ವ ವಿಕಸನವನ್ನ ಕೂಡ ಮಾಡ್ಕೋಬಹುದು. ನಮ್ಮಲ್ಲಿರುವಂತಹ ಪೊಟೆನ್ಷಿಯಲ್ ಅನ್ನ ಕಂಡುಹಿಡ್ಕೊಂಡು ನಾವು ಇನ್ನೂ ಒಂದು ಎತ್ತರದ ಸ್ಥಾನಕ್ಕೆ ಹೋಗ್ಬೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಲ್ವಾ ಸರ್? ಸಾಕಷ್ಟು ವಿಚಾರಗಳನ್ನ ಮನೋವಿಜ್ಞಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಮತ್ತಷ್ಟು ಒಂದು ಚರ್ಚೆಯನ್ನ ಮಾಡೋಣ. ನಾನು ಸಾಕಷ್ಟು ಒಂದು ಕ್ವಶನ್ಸ್ಗಳನ್ನ ಕೇಳಬೇಕಾಗಿದೆ, ಆದರೆ ಮುಂದಿನ ಎಪಿಸೋಡಿನಲ್ಲಿ. Thank you sir.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಮನೋವಿಜ್ಞಾನ ಅನ್ನೋದು ಎಲ್ರಿಗೂ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಯಾಕಂದ್ರೆ ತನ್ನ ಬಗ್ಗೆ ತಾನು ತಿಳ್ಕೊಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ, ಆದರೆ ಅದನ್ನ ತಿಳ್ಕೊಳ್ಳೋದ್ರಲ್ಲಿ ನಾವು ಸೋತ್ ಹೋಗ್ತೀವಿ. ಸೊ ಹಾಗಾಗಿ ಮನೋವಿಜ್ಞಾನದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲೂ ಕೂಡ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಾವು ಸಿಗ್ತೇವೆ. ನಮಸ್ಕಾರ.